ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಿನ್ನೊಲವಿನ ಆಸರೆಯಲ್ಲಿ ಭಾಗ ನೂರಿಪ್ಪತ್ತೆರಡು. ಸಾರಿ ಸಾನು ಎಂದು ಹೇಳುತ್ತಾ ಮೃದುವಾಗಿ ಅವಳ ಕೆನ್ನೆನೇವರಿಸಿದ ವೇದಾಂತ್ ಅವಳ ಮುಂದಲೆ ನೇವರಿಸಿ ಹಣೆಗೆ ಮುತ್ತಿಟ್ಟ. ಶ್, ಹಾಗೆಲ್ಲ ಮಾಡಬೇಡಿ, ಪೇಷಂಟ್ಗೆ ಡಿಸ್ಟರ್ಬ್ ಆಗುತ್ತೆ ಅಲ್ಲಿದ್ದ ಡ್ಯೂಟಿ ನರ್ಸ್ ಹೇಳಿದರು. ವಿಶ್ವನಾಥ್ ಅವರ ತಲೆಗೆ ಬಲವಾಗಿ ಏಟು ಬಿದ್ದಿದ್ದರಿಂದಾಗಿ ಅವರನ್ನು ಐಸಿಯುವಿಗೆ ಹಾಕಲಾಗಿತ್ತು. ಡ್ರೈವರನ್ನು ಪರೀಕ್ಷಿಸಿದ ವೈದ್ಯರು I am sorry, he is no more ಎಂದು ಹೇಳಿದರು. ಇತ್ತ ಜಯಂತಿಯವರು ಮಗಳನ್ನು ನೋಡಲು ಒಳಗೆ ಬಂದಾಗ ಅವಳು ಕಣ್ಮುಚ್ಚಿ ಮಲಗಿಕೊಂಡಿದ್ದಳು. ಅವಳ ಎಡಗೈಗೆ ಡ್ರಿಪ್ ಹಾಕಲಾಗಿತ್ತು. ಔಷಧಿಯ ಪ್ರಭಾವದಿಂದಾಗಿ ಅವಳು ನಿದ್ದೆ ಮಾಡುತ್ತಿದ್ದಳು. ವೈದ್ಯರು ಅವಳ ಪಲ್ಸ್ ಚೆಕ್ ಮಾಡುತ್ತಿದ್ದರು. ಬಳಿಕ ಅಲ್ಲಿದ್ದ ದಾದಿ ಬಿಪಿ ಚೆಕ್ ಮಾಡುತ್ತಿದ್ದರು. ಜಯಂತಿಯವರ ಮುಖ ಬಾಡಿತ್ತು. ಕಣ್ಣುಗಳು ಅತ್ತು ಕೆಂಪೇರಿತ್ತು. ಬಿಪಿ, ಪಲ್ಸ್ ಎಲ್ಲ ನಾರ್ಮಲ್ ಆಗಿದೆ. ನೀವೇ ಇಷ್ಟು ಧೈರ್ಯಗೆಟ್ಟರೆ ಹೇಗೆ? ನಿಮ್ಮ ಮಗಳಿಗೆ ಏನೂ ಆಗಿಲ್ಲ. ಇವತ್ತು ಇಲ್ಲಿ ಅಡ್ಮಿಟ್ ಮಾಡಬೇಕು. ಇನ್ನೊಂದೆರಡು ದಿನಗಳಲ್ಲಿ ಪೂರ್ತಿ ಗುಣಮುಖಳಾಗ್ತಾಳೆ. ಫುಡ್ ಪಾಯ್ಸನ್ ಆಗಿದೆ. ಅಂದ್ಹಾಗೆ ನಾನು ನಿಮ್ಮನ್ನ ಬರೋಕೆ ಹೇಳಿದ್ದು ಅವಳಿಗೆ ಏನು ಫುಡ್ ಕೊಟ್ರಿ ಅಂತ ಕೇಳೋಕೋಸ್ಕರ ಎಂದು ವೈದ್ಯರು ಜಯಂತಿಯವರ ಬಳಿ ಹೇಳಿದಾಗ, ನಂಗೆ ಗೊತ್ತಿಲ್ಲ ಡಾಕ್ಟರ್, ಅವಳು ಅವರ ಗಂಡನ ಮನೆಯಲ್ಲಿದ್ದಳು ಎಂದು ತಿಳಿಸಿದರು ಜಯಂತಿ. ಅವರ ಮನೆಯವರು ಯಾರೂ ಬಂದಿಲ್ವಾ? ಎನಿ ಪ್ರಾಬ್ಲಮ್ ಎಂದು ಕೇಳಿದಾಗ ಜಯಂತಿಯವರು ಆಕ್ಸಿಡೆಂಟ್ ಆದ ವಿಚಾರವನ್ನು ಅತ್ಯಂತ ದುಃಖದಿಂದಲೇ ತಿಳಿಸಿದರು. ನಮ್ಮ ಅಳಿಯಂಗೂ ಅವರ ತಂದೆಗೂ ಆಕ್ಸಿಡೆಂಟ್ ಆಗಿದೆ ಎಂದಾಗ ವೈದ್ಯರಿಗೆ ಈಗ ಜಯಂತಿ ಅಳುವುದಕ್ಕೆ ಕಾರಣ ತಿಳಿದಿತ್ತು. Don't worry, ದೇವರಿದ್ದಾನೆ, ಏನೂ ತೊಂದರೆ ಆಗಲ್ಲ, ಧೈರ್ಯವಾಗಿರಿ ಎಂದು ವೈದ್ಯರು ಅವರಿಗೆ ಧೈರ್ಯ ಹೇಳಿದರು. ಇವರ ಜೊತೆ ನೀವೊಬ್ಬರೇನಾ ಇರೋದು? ಈ ಮೆಡಿಸಿನ್ಸ್ ತಗೊಂಡು ಬರಬೇಕು ಎಂದು ಒಂದು ಚೀಟಿ ಬರೆದು ಕೊಟ್ಟಾಗ ಜಯಂತಿಯವರು, ನನ್ನ ಮಗನೂ ಇದ್ದಾನೆ, ಅವನಿಗೆ ಯಾರ್ದೋ ಕಾಲ್ ಬಂತು ಅಂತ ಹೊರಗೆ ಹೋದ, ಇವಳ ತಂದೆ ಇನ್ನೇನು ಬರ್ತಾರೆ ಎಂದ ಜಯಂತಿಯವರು ಅಲ್ಲಿಂದ ಔಷಧಿಯ ಚೀಟಿಯೊಂದಿಗೆ ಹೊರಗೆ ಬಂದಿದ್ದರು. ಅಷ್ಟರಲ್ಲಿ ತಾಯಿಯನ್ನು ಅರಸುತ್ತಾ ಅಲ್ಲಿಗೆ ಬಂದಿದ್ದ ಅಲೋಕ್ನ ಮುಖ ಸಂತೋಷದಿಂದ ಅರಳಿದ್ದು ಕಂಡು ಜಯಂತಿಯವರು ಮಗನ ಬಳಿ ಬಂದು ಚೀಟಿ ಕೊಟ್ಟರು. ಅಮ್ಮ, ಭಾವಂಗೆ ಏನೂ ಆಗಿಲ್ಲ, ಭಾವ ಈಗ ಬರ್ತೀನಿ ಅಂತ ಕಾಲ್ ಮಾಡಿದ್ರು. ಜಯಂತಿ ಅವರಿಗಾದ ಆನಂದ ಅಷ್ಟಿಷ್ಟಲ್ಲ. ನಿಜವಾಗ್ಲೂ ವೇದ್ ಕಾಲ್ ಮಾಡಿದ್ನಾ? ಸರಿಯಾಗಿ ಕೇಳಿಸ್ಕೊಂಡ್ಯಾ? ಈಗ ಎಲ್ಲಿದ್ದಾರಂತೆ? ಕ್ಷೇಮವಾಗಿದ್ದಾರಂತ ಎಂದು ಮಗನ ಬಳಿ ಮತ್ತೆ ಮತ್ತೆ ಪ್ರಶ್ನೆ ಮಾಡಿ ಕನ್ಫರ್ಮ್ ಮಾಡಿಕೊಳ್ಳುವ ಉದ್ದೇಶದಿಂದ ಪ್ರಶ್ನಿಸುತ್ತಲೇ ಇದ್ದರು ಜಯಂತಿ. ಹೌದಮ್ಮ, ಭಾವನ ಕಾಲ್ ಕಂಡಾಗ ಇನ್ಯಾವ ನ್ಯೂಸ್ ಕೇಳಬೇಕು ಅಂತ ತುಂಬ ಆತಂಕದಿಂದಲೇ ಕಾಲ್ ಸ್ವೀಕರಿಸಿದ್ದೆ. ನಿಜವಾಗ್ಲೂ ಅವರೇ ಕಾಲ್ ಮಾಡಿದ್ದು? ಅದೊಂದು ಫೇಕ್ ನ್ಯೂಸ್ ಆಗಿ ಆಗಿದ್ರೆ? ಹಾಗಂತ ನಾನು ಅವರತ್ರ ಆಕ್ಸಿಡೆಂಟ್ ವಿಚಾರನೇ ಕೇಳಿಲ್ಲ. ಇನ್ನೇನು ಹತ್ತು ನಿಮಿಷದೊಳಗೆ ಭಾವ ಬರ್ತಾರಲ್ಲ, ಅವರ ಹತ್ರನೇ ಮಾತಾಡೋಣ ಎನ್ನುತ್ತಾ ಅಲೋಕ್ ಚೀಟಿ ತೆಗೆದುಕೊಂಡು ಔಷಧಿ ತರಲು ಹೊರಟ. ಇತ್ತ ಬಾರ್ನಲ್ಲಿ ವೇದಾಂತ್ ಶತ ಪ್ರಯತ್ನಪಟ್ಟರೂ ಅವನ ತಂದೆ ಕುಳಿತಲ್ಲಿಂದ ಅಲುಗಾಡುತ್ತಿರಲಿಲ್ಲ. ಕುಡಿತದ ಅಮಲಿನಲ್ಲಿ ಏನೇನೋ ಹೇಳುತ್ತಿದ್ದರು. ಯಾವಾಗಲೂ ತುಂಬ ತಾಳ್ಮೆಯಿಂದ ತಂದೆಯ ಬಳಿ ವರ್ತಿಸುತ್ತಿದ್ದ ವೇದಾಂತ್ ಇಂದಾದ ಕೆಲವು ಕಹಿ ಘಟನೆಗಳಿಂದಾಗಿ ಅವನ ತಾಳ್ಮೆ ತಪ್ಪಿತ್ತು. ಎಲ್ಲದಕ್ಕಿಂತ ಹೆಚ್ಚಾಗಿ ವೈದ್ಯರ ಬಳಿಗೆ ಕರೆದೊಯ್ಯಲು ತಿಳಿಸಿದ್ದ ಪತ್ನಿಯ ವಾಯ್ಸ್ ಮೆಸೇಜನ್ನು ನೋಡದೆ ಅವಳ ಮೇಲೆ ರೇಗಿ ಗದರಿದ್ದು ಅವನಿಗೆ ತುಂಬಾ ನೋವಾಗಿತ್ತು.
ಅಸೌಖ್ಯತೆಯಿಂದ ಬಳಲುತ್ತಿದ್ದವಳ ಮೇಲೆ ತಾನು ರೇಗಿಬಿಟ್ಟೆನಲ್ಲ. ಅವನ ಮನಸ್ಸು ಹೃದಯ ನೊಂದಿತ್ತು. ಡ್ಯಾಡ್, ನಿಮಗೀಗ ಬರೋಕೆ ಮನಸ್ಸಿಲ್ಲ ಅಂದ್ರೆ ನೀವು ಇಲ್ಲೇ ಕೂತಿರಿ, ನಾನು ನಿಮ್ಮ ಡ್ರೈವರ್ಗೆ ಕಾಲ್ ಮಾಡ್ತೀನಿ ಎಂದವನು ತಕ್ಷಣವೇ ಡ್ರೈವರ್ಗೆ ಕಾಲ್ ಮಾಡಿದ್ದ. ಹಲೋ ಅಶೋಕ್, ಎಲ್ಲಿದ್ದೀಯಾ? ನಾನು ಈ ಗಾಡಿಯನ್ನ ನಿಮ್ಮ ಮನೆಯಲ್ಲಿ ಪಾರ್ಕ್ ಮಾಡ್ಬಿಟ್ಟು ಮನೆಗೆ ಹೋಗೋಣ ಅಂತ ಹೊರಟಿದ್ದೀನಿ ಸರ್ ಎಂದು ಅವನು ಉತ್ತರ ಹೇಳಿದಾಗ, ನೀನು ಒಂದು ಕೆಲಸ ಮಾಡು, ಆ ಗಾಡಿಯಲ್ಲಿ ನೇರವಾಗಿ ನೀನಾಗ ಡ್ಯಾಡಿನ ಬಿಟ್ಟಿದ್ಯಲ್ಲ ಆ ಬಾರ್ಗೆ ಬಾ, ನಂಗೀಗ ಅರ್ಜೆಂಟಾಗಿ ಮನೆಗೆ ಹೋಗಬೇಕಾಗಿದೆ ಎಂದವನು ಹತ್ತು ನಿಮಿಷ ಕಾದಾಗ ಅಶೋಕ್ ಬಂದಿದ್ದ. ವೇದಾಂತ್ ತಕ್ಷಣವೇ ತನ್ನ ಬಿ ಎಂ ಡಬ್ಲ್ಯೂ ಕಾರ್ನಲ್ಲಿ ಮನೆಯತ್ತ ಹೊರಟಿದ್ದ. ಮನೆಗೆ ಬಂದಾಗ ವಾಚ್ಮ್ಯಾನ್ನಿಂದ ಸನ್ನಿಧಿಯನ್ನು ಹಾಸ್ಪಿಟಲ್ಗೆ ಕರೆದೊಯ್ದ ಸಮಾಚಾರ ತಿಳಿದು ಅವನು ತುಂಬಾ ಟೆನ್ಷನ್ನಲ್ಲಿ ಅಲೋಕ್ಗೆ ಕರೆ ಮಾಡಿ ಮಾಹಿತಿ ಸಂಗ್ರಹಿಸಿಕೊಂಡಿದ್ದ. ವೇದಾಂತ್ ತನ್ನ ಇಂದಿನ ವರ್ತನೆಗೆ ಅದರಿಂದಾಗಿ ತನ್ನ ಪತ್ನಿ ಅದೆಷ್ಟು ನೋವು ಅನುಭವಿಸಿದ್ದಾಳೋ ಎಂದು ತುಂಬಾ ನೊಂದುಕೊಂಡಿದ್ದ. ಒಮ್ಮೆ ಅವಳನ್ನು ನೋಡುವವರೆಗೂ ಅವನಿಗೆ ಮನಸ್ಸಮಾಧಾನವೇ ಇರಲಿಲ್ಲ. ಅವನ ಸೆಲ್ ಫೋನ್ಗೆ ಕುಸುಮಾ ಅವರು ನಿರಂತರವಾಗಿ ಕರೆ ಮಾಡತೊಡಗಿದ್ದರು. ಅದನ್ನು ಅವನು ಸ್ವೀಕರಿಸಲೇ ಇಲ್ಲ. ಈಗ ತಾಯಿಯ ಕರೆ ಸ್ವೀಕರಿಸಿದರೆ ತಂದೆಯೊಂದಿಗಿದ್ದೀಯಾ, ಈಗಲೇ ಅವರನ್ನ ಮನೆಗೆ ಕರ್ಕೊಂಡು ಬಾ ಎಂದು ತನ್ನ ತಲೆ ತಿನ್ನಬಹುದು. ತಾನೀಗ ಅವರು ಹೇಳಿದ ಕೆಲಸ ಮಾಡಿಲ್ಲವೆಂದರೆ ಅವರಿಗೆ ಅಸಮಾಧಾನ ಉಂಟಾಗಬಹುದು ಎಂದುಕೊಂಡವನು ಕರೆ ಸ್ವೀಕರಿಸಲೇ ಇಲ್ಲ. ಆದ್ದರಿಂದ ಅವನಿಗೆ ತಮ್ಮ ಇನ್ನೋವಾ ಗಾಡಿಗೆ ಆಕ್ಸಿಡೆಂಟ್ ಆದ ವಿಚಾರವೇ ಗೊತ್ತಾಗಲಿಲ್ಲ. ಅಲೋಕ್ ಮೆಡಿಕಲ್ ಶಾಪ್ನಿಂದ ಮೆಡಿಸಿನ್ ಖರೀದಿಸಿಕೊಂಡು ಬರುವಾಗ ಅವನ ಜೊತೆಗೆ ವೇದಾಂತ್ ಕೂಡ ಬರುತ್ತಿದ್ದ. ಅದನ್ನು ಕಂಡು ಜಯಂತಿಯವರಿಗೆ ಎಷ್ಟು ಸಂತೋಷವಾಗಿತ್ತೆಂದರೆ ತಾವು ನಿಂತಲ್ಲಿಂದ ಓಡುನಡಿಗೆಯಲ್ಲಿ ಅವನ ಬಳಿಗೆ ಬಂದು ಅವನ ಕೈ ಮೈ ಮುಟ್ಟಿ ನೋಡಿ, ಆ ದೇವರು ದೊಡ್ಡವನು, ನಮ್ಮ ಮೊರೆ ಅವನಿಗೆ ಕೇಳಿಸ್ತು ಅನ್ಸುತ್ತೆ, ನಿಂಗೇನೂ ಆಗಿಲ್ಲ ತಾನೆ ಎಂದು ಅತಿಯಾದ ಕಾಳಜಿಯಿಂದ ಕಕ್ಕುಲತೆಯಿಂದ ವಿಚಾರಿಸಿದಾಗ ವೇದಾಂತ್ಗೆ ತುಂಬಾ ಆಶ್ಚರ್ಯವಾಗಿತ್ತು. ಅವರೇನು ಹೇಳುತ್ತಿದ್ದಾರೆ ಅವನಿಗೆ ಅರ್ಥವೇ ಆಗುತ್ತಿರಲಿಲ್ಲ. ಆಗ ಅಲೋಕ್ ಸಹಾಯಕ್ಕೆ ಬಂದಿದ್ದ. ನಿಮ್ಮ ಡ್ರೈವರ್ ಬಾಲ ಇದ್ದಾನಲ್ಲ, ಅವನು ಕಾಲ್ ಮಾಡಿ ನಿಮ್ಮ ಗಾಡಿಗೆ ಆಕ್ಸಿಡೆಂಟ್ ಆಗಿದೆ, ತುಂಬಾ ಸೀರಿಯಸ್ ಅಂತ ಹೇಳಿದ್ದ. ಅದನ್ನ ಕೇಳಿ ಅಮ್ಮ ತುಂಬಾ ಗಾಬರಿಯಾಗಿದ್ದರು. ಅವನ್ಯಾಕೆ ಹಾಗೆ ಹೇಳಿದ್ನೋ ಗೊತ್ತಿಲ್ಲ, ಅದೊಂದು ಫೇಕ್ ನ್ಯೂಸ್ ಅನ್ಸುತ್ತೆ ಎಂದಾಗ ವೇದಾಂತ್ ತುಂಬಾ ಗಾಬರಿಯಾದ. ಆದರೆ ಮತ್ತಿನ ಕ್ಷಣದಲ್ಲೇ ಅವನಿಗೂ ಅದು ಫೇಕ್ ನ್ಯೂಸ್ ಇರಬಹುದು ಎನಿಸಿತು. ಕಾರಣ ತನ್ನ ಗಾಡಿಗೆ ಆಕ್ಸಿಡೆಂಟ್ ಆಗಲಿಲ್ಲವಲ್ಲ, ತಾಯಿಯ ಕಾರಿನ ಡ್ರೈವರ್ ಹಾಗೆ ಹೇಳಲು ಕಾರಣವೇನು? ಅವನಿಗೀಗ ಬೇರೆ ವಿಷಯದತ್ತ ಯೋಚಿಸಲು ಮನಸ್ಸೇ ಇರಲಿಲ್ಲ. ತನ್ನ ಬಾಳ ಸಂಗಾತಿ ಹೇಗಿದ್ದಾಳೆ, ತಾನೇ ಅವಳಿಗೆ ಔಷಧೋಪಚಾರ ಮಾಡಿಸಬೇಕಾಗಿತ್ತು. ತಾನಿಂದು ಬರುವಾಗ ತಡವಾಗಿತ್ತು. ತಪ್ಪಿತಸ್ಥ ಭಾವನೆಯಿಂದಾಗಿ ಅವನ ಹೃದಯ ವಿಲವಿಲನೆ ಒದ್ದಾಡುತ್ತಿತ್ತು. ಸಾನು ಹೇಗಿದ್ದಾಳೆ, ಎಲ್ಲಿದ್ದಾಳೆ? ನಾನೊಮ್ಮೆ ಅವಳನ್ನ ನೋಡಲೇಬೇಕು. ಅವನ ಧ್ವನಿಯಲ್ಲಿದ್ದ ಆತುರವನ್ನು ಗಮನಿಸಿದಾಗ ಜಯಂತಿ, ಬನ್ನಿ, ಈಗ ತಾನೇ ನಾನು ಅವಳನ್ನು ನೋಡ್ಕೊಂಡು ಬಂದೆ, ಟ್ರೀಟ್ಮೆಂಟ್ ಸ್ಟಾರ್ಟ್ ಮಾಡಿದ್ದಾರೆ, ಏನೂ ತೊಂದರೆ ಇಲ್ಲ, ಭಯಪಡೋ ಅವಶ್ಯಕತೆ ಇಲ್ಲ ಅಂದರು ಎಂದು ವೈದ್ಯರು ತಮಗೆ ಹೇಳಿದ್ದನ್ನು ಅವನಿಗೆ ತಿಳಿಸಿದರು ಜಯಂತಿ. ತಮ್ಮ ಅಳಿಯನಿಗೆ ಏನೂ ಆಗಿಲ್ಲ, ಅವನ ಕೂದಲು ಕೊಂಕಿಲ್ಲ ಎಂದ ಮೇಲೆ ಈಗ ಜಯಂತಿಯವರ ಮನಸ್ಸು ನಿರಾಳವಾಗಿತ್ತು.
ವೇದಾಂತ್ ವೈದ್ಯರ ಪರ್ಮಿಷನ್ ಪಡೆದುಕೊಂಡು ಅವಳನ್ನು ನೋಡಲು ಹೋದಾಗ ಅವಳು ಔಷಧದ ಪ್ರಭಾವದಿಂದ ನಿದ್ದೆ ಮಾಡುತ್ತಿದ್ದಳು. ಮುಖದಲ್ಲಿ ಈಗಲೂ ನೋವಿನ ಎಳೆ ಕಾಣಿಸುತ್ತಿತ್ತು. ಅವಳ ಕಣ್ಣಂಚಿನಲ್ಲಿ ಕಂಬನಿಯ ಕರೆಯಿತ್ತು. ಅವನು ಸಾರಿ ಸಾನು ಎಂದು ಹೇಳುತ್ತಾ ಮೃದುವಾಗಿ ಅವಳ ಕೆನ್ನೆನೇವರಿಸಿದ. ಬಳಿಕ ಅವಳ ಮುಂದಲೆ ನೇವರಿಸಿ ಹಣೆಗೆ ಮುತ್ತಿಟ್ಟ. ಪಾಪ, ತನ್ನ ನಿರ್ಲಕ್ಷ್ಯದಿಂದಾಗಿ ಇಂದವಳು ಅದೆಷ್ಟು ಹೊತ್ತು ನೋವು ತಿಂದಳೋ. ತನ್ನನ್ನೇ ನಂಬಿ ತನ್ನ ಮನೆ ಮನ ಬೆಳಗಲೆಂದು ಬಂದವಳ ಕಷ್ಟವನ್ನು ಅರ್ಥ ಮಾಡಿಕೊಂಡಿಲ್ಲವಲ್ಲ. ಅವನ ಕಣ್ಣುಗಳು ತುಂಬಿ ಹರಿದಿದ್ದವು. ಅಷ್ಟರಲ್ಲಿ ಅಲ್ಲಿಗೆ ಬಂದ ನರ್ಸ್ ಶ್ಶ್, ಹಾಗೆಲ್ಲ ಮಾಡ್ಬೇಡಿ, ಪೇಷಂಟ್ ಕೈಗೆ ಡ್ರಿಪ್ ಹಾಕಿದೀವಿ, ಡಿಸ್ಟರ್ಬ್ ಆಗುತ್ತೆ, ನೀವಿನ್ನು ಹೊರಗೆ ಹೋಗಿ ಎಂದು ಹೇಳಿದಾಗ ಅವನು ಹೊರಗೆ ಬರಲೇಬೇಕಾಗಿತ್ತು. ಇತ್ತ ಬಿಳಿಕೆರೆಯಿಂದ ಡ್ರೈವರ್ ಜೊತೆ ಹೊರಟ ಕುಸುಮಾ ಅವರ ಮನಸ್ಸಿಗೆ ಆಘಾತವಾಗಿತ್ತು. ಕುಸಿದಿದ್ದರು. ಡ್ರೈವರ್ ತಾನೊಬ್ಬನೇ ಹೋಗುತ್ತೇನೆಂದು ಎಷ್ಟು ಹೇಳಿದರೂ ಕೇಳದೆ ಅವನೊಂದಿಗೆ ಆಕ್ಸಿಡೆಂಟ್ ಆದ ಜಾಗಕ್ಕೆ ಹೋಗಿದ್ದರು. ಇವರು ಹೊರಟ ಹೋಗುವಾಗ ಅವರ ಗಾಡಿ ಮತ್ತು ಟಿಪ್ಪರ್ ಇತ್ತು. ತುಂಬಾ ಜನರು ನೆರೆದಿದ್ದರು. ಆದರೆ ಅಪಘಾತಕ್ಕೊಳಗಾದ ಇಬ್ಬರನ್ನು ಆಸ್ಪತ್ರೆಗೆ ಕರೆದೊಯ್ದಿದ್ದರು. ಅಲ್ಲಿಂದ ಮಾಹಿತಿ ಪಡೆದುಕೊಂಡು ಇವರು ಹಾಸ್ಪಿಟಲ್ಗೆ ಹೊರಟರು. ಕುಸುಮಾ ಅವರಿಗೆ ತುಂಬಾ ಆಘಾತವಾಗಿತ್ತು. ಅವರು ಮೌನವಾಗಿ ಕಣ್ಣೀರು ಮಿಡಿಯುತ್ತಲೇ ಇದ್ದರು. ವಿಶ್ವನಾಥ್ ಅವರ ತಲೆಗೆ ಬಲವಾಗಿ ಏಟು ಬಿದ್ದಿದ್ದರಿಂದ ಅವರನ್ನು ಐಸಿಯುವಿಗೆ ಹಾಕಲಾಗಿತ್ತು. ಡ್ರೈವರ್ ಅಶೋಕ್ನನ್ನು ಪರೀಕ್ಷಿಸಿದ ವೈದ್ಯರು I am very sorry to say this, he is no more ಎಂದು ಹೇಳಿದರು. ಅವನು ಗುರುತು ಸಿಗದಷ್ಟು ಜಜ್ಜಿ ಹೋಗಿದ್ದ. ಯಾರಾದರೂ ಒಬ್ರು ಬಂದು ಬಾಡಿನ ಐಡೆಂಟಿಫೈ ಮಾಡಿ ಎಂದು ಹೇಳಿದಾಗ ಕುಸುಮಾ ಅವರ ಡ್ರೈವರ್ ಮೊದಲು ಹೋಗಿ ಆ ದೇಹವನ್ನು ನೋಡಿದವನು ಅದು ವೇದಾಂತ್ ಅಲ್ಲ, ಅಶೋಕ್ ಎಂದು ಗುರುತಿಸಿದ್ದ. ಬಳಿಕ ಅವರಿಂದ ವಿಷಯ ತಿಳಿದ ಕುಸುಮಾ ಅವರು ಹೋಗಿ ನೋಡಿದ್ದರು. ಅವನ ಮುಖ ಜಜ್ಜಿ ಹೋಗಿದ್ದರೂ ಅವನ ಬಟ್ಟೆಬರೆಗಳು, ಪರ್ಸ್, ಅದರೊಳಗಿದ್ದ ಡ್ರೈವಿಂಗ್ ಲೈಸೆನ್ಸ್ ಎಲ್ಲವೂ ಸಾಕ್ಷಿ ನೀಡುತ್ತಿತ್ತು. ತಮ್ಮ ಮಗ ಬದುಕಿದ್ದಾನೆಂದು ಗೊತ್ತಾದಾಗ ಕುಸುಮಾ ಅವರಿಗಾದ ಆನಂದ ಅಷ್ಟಿಷ್ಟಲ್ಲ. ಅವರು ತಕ್ಷಣವೇ ಮಗನಿಗೆ ಕರೆ ಮಾಡಲಾರಂಭಿಸಿದ್ದರು. ಮಗ ಎಲ್ಲಿದ್ದಾನೆ, ಅವನಿಗೆ ಮಾಹಿತಿ ನೀಡಬೇಕಾಗಿತ್ತು. ಆದರೆ ಅವನಿಗೆ ತಾಯಿಯ ಮೇಲೆ ಮುನಿಸು ಏರಿತ್ತಲ್ಲ. ಅವರ ಮಾತು ಕೇಳಿಕೊಂಡು ತಾನು ತನ್ನ ಪತ್ನಿಯ ಬಗ್ಗೆ ಅಸಡ್ಡೆ ತೋರಿದೆನಲ್ಲ ಎಂದುಕೊಂಡವನು ತಾಯಿಯ ಕರೆ ಸ್ವೀಕರಿಸಲೇ ಇಲ್ಲ. ತನ್ನ ಪತ್ನಿ ಪ್ರಾಣಾಪಾಯದಿಂದ ಪಾರಾಗಿದ್ದಾಳೆ, ಅವಳಿಗೆ ಔಷಧೋಪಚಾರ ನಡೆಯುತ್ತಿದೆ ಎಂದು ಸಮಾಧಾನಗೊಂಡ ವೇದ್ ಬಳಿಕ ತಾಯಿಯ ಕಾಲ್ ನೋಡಿ ಅವರಿಗೆ ಕರೆ ಮಾಡಿದ್ದ. ವೇದ್ ಎಲ್ಲಿದ್ದೀಯಾ, ನಿಮ್ಮ ಡ್ಯಾಡಿಗೆ ಆಕ್ಸಿಡೆಂಟ್ ಆಗಿದೆ, ನಂಗೆ ಏನ್ಮಾಡ್ಬೇಕು ಅಂತ ತೋಚ್ತಾ ಇಲ್ಲ, ನೀನು ಎಲ್ಲಿದ್ರೂ ಆದಷ್ಟು ಬೇಗ ಈ ಹಾಸ್ಪಿಟಲ್ಗೆ ಬಾ ಎಂದು ಹಾಸ್ಪಿಟಲ್ನ ಹೆಸರು ಹೇಳಿದರು. ಕುಸುಮಾ ಮತ್ತೆ ಅವಸರಪಡಿಸತೊಡಗಿದರು. ವೇದಾಂತ್ ಈಗ ಹಾಸ್ಪಿಟಲ್ಗೆ ಹೋಗುವುದು ತನ್ನ ತಂದೆಯನ್ನು ನೋಡಿಕೊಳ್ಳುವುದು ಅನಿವಾರ್ಯ ಕಾರಣವಾಗಿತ್ತು. ಅಲ್ಲದೆ ಡ್ರೈವರ್ ಅಶೋಕ್ ಕರ್ತವ್ಯನಿರತನಾಗಿದ್ದಾಗ ಮರಣ ಹೊಂದಿದ್ದನಲ್ಲ. ಅವನ ಅಂತಿಮ ಸಂಸ್ಕಾರಕ್ಕೆ ಹೋಗಿ ಅವನ ತಂದೆತಾಯಿಗೆ ಸಾಂತ್ವನ ಹೇಳಿ ಅವರಿಗೆ ಧನಸಹಾಯ ಮಾಡಿ ಮುಂದೆಯೂ ಸಹಾಯ ಮಾಡುವ ಭರವಸೆಯನ್ನು ಇತ್ತು ಬಂದಿದ್ದ ವೇದಾಂತ್ ಅಶೋಕ್ ಮರಣವನ್ನಪ್ಪಿದ್ದು ಅವನಿಗೆ ತುಂಬಾ ನೋವಾಗಿತ್ತು. ಈ ಕೆಲಸಗಳಲ್ಲಿ ಬ್ಯುಸಿಯಾಗಿದ್ದ ವೇದಾಂತ್ಗೆ ಸನ್ನಿಧಿಯನ್ನು ನೋಡಲು ಬರಲಾಗಲಿಲ್ಲ. ರಾತ್ರಿ ಅವಳು ಮಲಗಿ ನಿದ್ದೆ ಮಾಡಿದ ಬಳಿಕ ಬಂದು ಅವಳನ್ನು ನೋಡಿ ಹೋಗಿದ್ದ. ಆದರೆ.
ಅದು ಸನ್ನಿಧಿಗೆ ಗೊತ್ತಾಗಲಿಲ್ಲ. ಮರುದಿನ ಬೆಳಗ್ಗೆ ಜಯಂತಿಯವರು ವಿಷಯ ತಿಳಿಸಿದಾಗ ಅವಳು ಶುಷ್ಕ ನಗೆ ಬೀರಿದಳು. ಅವನಿಗೆ ತನ್ನಿಂದಾಗಿ ತೊಂದರೆಯಾಗಿದೆ ಎಂದು ಅವನು ತನ್ನ ಬಳಿ ಬರುತ್ತಿಲ್ಲ. ತಾಯಿ ತನ್ನ ಮನಸ್ಸಮಾಧಾನಕ್ಕಾಗಿ ಹಾಗೆ ಹೇಳುತ್ತಾರೆ ಅಷ್ಟೇ ಎಂದುಕೊಂಡಳು ಸನ್ನಿಧಿ. ಸನ್ನಿಧಿಗೆ ವೇದಾಂತ್ ಯಾವ ಕಾರಣಕ್ಕಾಗಿ ತನ್ನನ್ನು ದೂರ ಮಾಡುತ್ತಿದ್ದಾನೆ ಎಂದು ಅರಿವಾಗದೆ ಯೋಚಿಸಿ ಹಣ್ಣಾಗಿದ್ದಳು. ಅವಳು ವೀಕ್ ಆಗಿರುವುದರಿಂದ ಆಕ್ಸಿಡೆಂಟ್ ಆದ ವಿಚಾರವನ್ನು ಅವಳ ಮನೆಯವರು ಅವಳ ಬಳಿ ಹೇಳಿರಲಿಲ್ಲ. ಎರಡು ದಿನಗಳಾದ ಬಳಿಕ ಅಂದು ಸಂಜೆ ಅವಳನ್ನು ಡಿಸ್ಚಾರ್ಜ್ ಮಾಡುತ್ತಿದ್ದಾರೆಂಬ ಮಾಹಿತಿ ತಿಳಿದು ವೇದಾಂತ್ ಬಂದಿದ್ದ. ಅವನೇ ಹಾಸ್ಪಿಟಲ್ ಬಿಲ್ ಪೇ ಮಾಡಿ ಬಂದಿದ್ದ. ಅವನನ್ನು ಕಂಡಾಗ ಅವಳ ಕಣ್ಣುಗಳು ಅರಳಲಿಲ್ಲ. Hi Sanu, how are you now? ಎಂದು ಆತ್ಮೀಯತೆಯಿಂದ ಅವಳನ್ನು ವಿಚಾರಿಸಿದಾಗ I am fine, thank you ಎಂದಷ್ಟೇ ಉತ್ತರಿಸಿದ್ದಳು. ಅಮ್ಮ, ಹಾಸ್ಪಿಟಲ್ನಿಂದ ಡಿಸ್ಚಾರ್ಜ್ ಆದ ಮೇಲೆ ನಾನು ನಿಮ್ಮ ಮನೆಗೆ ಬಂದ್ರೆ ನಿಮ್ಗೇನಾದರೂ ತೊಂದರೆ ಆಗುತ್ತಾ ಎಂದು ಅವಳು ತಾಯಿಯನ್ನು ಕೇಳಿದಾಗ ಅಲ್ಲೇ ಇದ್ದ ವೇದಾಂತ್ ಹೌಹಾರಿದ. ಬೇಡ ಸಾನು, ನಮ್ಮನೆಗೆ ಹೋಗೋಣ, ನಾನು ನಿನ್ನ ನೋಡ್ಕೋತೀನಿ. ಸಾರಿ ಸಾನು, ನಿಂಗೆ ತುಂಬ ಹರ್ಟ್ ಮಾಡಿದ್ದೀನಿ. ಪ್ಲೀಸ್ ನನ್ನ ಕ್ಷಮಿಸ್ತೀಯಾ ಅವಳ ಕೈ ಹಿಡಿದುಕೊಂಡು ವಿನಯದಿಂದಲೇ ಕೇಳಿಕೊಂಡಿದ್ದ ವೇದಾಂತ್. ಅವಳು ಅವನ ಮುಖ ನೋಡಲಿಲ್ಲ. ತಾಯಿಯತ್ತ ತಿರುಗಿ ಹೇಳಿದಳು, ಯಾಕಮ್ಮ ಮಾತಾಡ್ತಾ ಇಲ್ಲ? ನಿಂಗೂ ನಾನು ಹೊರೆ ಅನಿಸಿದ್ರೆ ಹೇಳ್ಬಿಡು ಅಮ್ಮ. ನನ್ನಿಂದಾಗಿ ಯಾರೂ ತೊಂದರೆ ಅನುಭವಿಸೋದು ನಂಗೆ ಇಷ್ಟ ಇಲ್ಲ. ಜಯಂತಿಯವರು ಇಕ್ಕಟ್ಟಿನ ಪರಿಸ್ಥಿತಿಯಲ್ಲಿದ್ದರು. ಬೇಡ ಎಂದರೆ ಮಗಳಿಗೆ ನೋವಾಗುತ್ತದೆ. ಹಾಗೆಂದು ಮಗಳನ್ನು ತಮ್ಮ ಮನೆಗೆ ಕರೆದೊಯ್ದರೆ ಅಳಿಯ ಏನನ್ನುವನೋ? ಇಲ್ಲ ಕಂದ, ನೀನು ಯಾವಾಗ ನಮ್ಮ ಮನೆಗೆ ಬರ್ತೀನಿ ಅಂತ ಹೇಳ್ತೀಯೋ ಅಂತ ಕಾಯ್ತಾ ಇದ್ದೆ. ಬಾ, ನಂಗೇನೂ ತೊಂದರೆ ಇಲ್ಲ ಮಗಳನ್ನು ಸಮಾಧಾನ ಪಡಿಸುತ್ತಾ ಹೇಳಿದರು. ಅವಳು ಸೂಕ್ಷ್ಮವಾಗಿ ಗಮನಿಸಿದ್ದಳು. ಅತ್ತೆ, ಮಾವ ಯಾರೂ ಅವಳನ್ನು ನೋಡಲು ಹಾಸ್ಪಿಟಲ್ಗೆ ಬಂದಿರಲಿಲ್ಲ. ಅವಳ ತಂದೆ ತಾಯಿ, ಅಣ್ಣ ಅತ್ತಿಗೆ, ತವರುಮನೆಯವರೇ ಅವಳನ್ನು ಮುತುವರ್ಜಿಯಿಂದ ನೋಡಿಕೊಳ್ಳುತ್ತಿದ್ದರು. ವೇದಾಂತ್ಗೇಕೆ ತನ್ನ ಬಗ್ಗೆ ಇಷ್ಟು ನಿರಾಸಕ್ತಿ? ಎಲ್ಲಕ್ಕಿಂತ ಹೆಚ್ಚಾಗಿ ಅವಳು ಅತ್ಯಂತ ಕಠಿಣ ಪರಿಸ್ಥಿತಿಯಲ್ಲಿ ಅವನಿಗೆ ಕರೆ ಮಾಡಿದಾಗ ವೇದಾಂತ್ ವರ್ತಿಸಿದ ರೀತಿ ಅವಳಿಗೆ ತುಂಬಾ ನೋವನ್ನುಂಟು ಮಾಡಿತ್ತು. ಅವನ ತಾಯಿಯೊಂದಿಗೆ ಮಾತಾಡಿದ ಬಳಿಕ ಆದರೂ ಅವನು ಕಾಲ್ ಮಾಡಿದ್ದರೆ ಅವಳು ಅವನನ್ನು ಕ್ಷಮಿಸಲು ತಯಾರಿದ್ದಳು. ಆದರೆ ಅಂದು ಅವಳಿಗೆ ಕಾಲ್ ಮಾಡಿ ಅರ್ಧದಲ್ಲೇ ಕರೆ ಸ್ಥಗಿತಗೊಳಿಸಿದ ವೇದಾಂತ್ ಮತ್ತೆ ಅವಳನ್ನು ಸಂಪರ್ಕಿಸಿರಲೇ ಇಲ್ಲ. ಅವಳು ಎಚ್ಚರವಿದ್ದಾಗ ನೋಡಲೂ ಬಂದಿಲ್ಲ. ಅವಳು ಇಂದೇ ಅವನನ್ನು ನೋಡುತ್ತಿರುವುದು ಅವಳ ಮನಸ್ಸಿಗೆ, ಹೃದಯಕ್ಕೆ ಬಲವಾದ ಏಟು ಕೊಟ್ಟಿದ್ದ ವೇದಾಂತ್ ಅವನಿಗೆ ಬೇಡವೆಂದ ಮೇಲೆ ತಾನೇಕೆ ಅವನಿಗೆ ಹೊರೆಯಾಗಿ ಅವನ ಮನೆಗೆ ಹೋಗಬೇಕು? ಅವನಿಗೆ ಭಾರವಾಗಿರಬೇಕು? ಅವನು ಎಷ್ಟು ಬಲವಂತ ಮಾಡಿದರೂ ಅವರ ಮನೆಗೆ ಹೋಗಲು ಒಪ್ಪಲಿಲ್ಲ ಸನ್ನಿಧಿ. ಅವಳು ತನ್ನೊಂದಿಗೆ ತನ್ನ ಮನೆಗೆ ಬಂದರೆ ನಿಧಾನವಾಗಿ ಪರಿಸ್ಥಿತಿಯನ್ನು ವಿವರಿಸಿ ಹೇಳಿ ಅವಳನ್ನು ಒಲಿಸಿಕೊಳ್ಳಬೇಕೆಂದುಕೊಂಡಿದ್ದ ವೇದಾಂತ್ಗೆ ಈಗ ತುಂಬಾ ಬೇಸರವಾಯಿತು. ವೀಕ್ಷಕರೇ, ಈ ಕಥೆಯ ಮುಂದಿನ ಭಾಗ ಮುಂದಿನ ಸಂಚಿಕೆಯಲ್ಲಿ ಮುಂದುವರಿಯುವುದು.